ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ vasudhaiva kutumba ಅನ್ನುವಂತಹ ಒಂದು ಧಾರಾವಾಹಿ ಶುರುವಾಗ್ತಾ ಇದೆ. ಈ ಒಂದು ಧಾರಾವಾಹಿಯ ಪ್ರಮುಖ ಆಕರ್ಷಣೆ ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಚಿತ್ರರಂಗದ ಲೆಜೆಂಡರಿ ನಟ avinash ಅವರು ಮೂವತ್ತು ವರ್ಷಗಳ ನಂತರ ಕಿರುತೆರೆಯಲ್ಲಿ ಮತ್ತೆ ಆ್ಯಕ್ಟ್ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಒಂದು ಧಾರಾವಾಹಿ ಬಗ್ಗೆ ಮಾತಾಡಲಿಕ್ಕೆ ಅವರೇ ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. Avinash sir, firstly after thirty years coming back to like ಅಂದರೆ ಕಿರುತೆರೆ ಸ್ಮಾಲ್ ಸ್ಕ್ರೀನ್, ಎಷ್ಟು ಖುಷಿ ಅನ್ನಿಸ್ತಾ ಇದೆ ಮತ್ತು ಯಾಕೆ ಈ ಒಂದು ಸೀರಿಯಲ್ನೇ ಆಯ್ಕೆ ಮಾಡ್ಕೊಂಡ್ರಿ, ಏನಿತ್ತು ಆ ಥರದ ಸ್ಪೆಷಾಲಿಟಿ ಅದರಲ್ಲಿ ಅಂತ?
ಆಯ್ಕೆ ಅಂತ ಅಲ್ಲ, ನನ್ನ ಸುಮಾರು ಬಂದು ಎಲ್ಲ ಚಾನಲ್ನವರು ಕೇಳಿದ್ದಾರೆ ಮಾಡಿ ಮಾಡಿ ಅಂತ.
ಓಕೆ
ನನಗೆ ನಿಜವಾಗ್ಲೂ ಅದು ನಾನು ಎಲ್ಲರಿಗೂ ಮಾಡಲ್ಲ ಅಂತಲೇ ಹೇಳಿದೆ. ನನಗೆ ಆಗಲ್ಲ ಮಾಡೋದಕ್ಕೆ, ಸೀರಿಯಲ್ ನನಗೆ ಕಷ್ಟ ಆಗುತ್ತೆ, ಜೊತೆಗೆ ಆ ಫಾರ್ಮಟ್ ನನಗೆ ಆಗಲ್ಲ ಅಂತೆಲ್ಲ ಹೇಳ್ತಾ ಇದ್ದೆ.
ಹಾಂ ಓಕೆ
ಇವರು ಬಂದಾಗ ನನಗೆ ಎಲ್ಲಿ ಏನು ಕೇಳಿದ್ರು ಎಲ್ಲ ಅದಕ್ಕೂ ಓಕೆ ಅಂದ್ಬಿಟ್ರು.
ಓಕೆ ಹಾಂ
ಅಂತಂದರೆ ನನ್ನ ಪೇಮೆಂಟ್ ಆಗಲಿ ಎಲ್ಲ ನನ್ನ ಡಿಮಾಂಡ್ಸ್ಗಳು ನಾನು ಎಲ್ಲವನ್ನೂ ಹೇಳಿದೆ, ಹಿಂಗೆ ಕೊಟ್ಟರೆ ಮಾಡ್ತೀನಿ ಅಂತ ಎಲ್ಲವನ್ನೂ ಒಪ್ಕೊಂಡ್ಬಿಟ್ರು.
ಹಾಂ
ಯಾರು ಬೇರೆಯವರೆಲ್ಲ ಮಾಡಲ್ಲ ಅಂದ ತಕ್ಷಣ ಸುಮ್ಮನೆ ಆಗ್ಬಿಡ್ತಿದ್ರು.
ಹಾಂ
ನಾನು ಫೋನ್ ಮಾಡಿದ ತಕ್ಷಣ ಇಲ್ಲ ನಾನು ಸೀರಿಯಲ್ ಮಾಡಲ್ಲ ಅಂತ ಹೇಳ್ಬಿಡ್ತಿದ್ದೆ, ಬಿಟ್ಬಿಡ್ತಾ ಇದ್ದೆ. ಇವರು ಸುಮಾರು ನನ್ನ ಪರ್ಸ್ಯೂ ಮಾಡಿದ್ರು.
ಹಾಂ
ಕಡೆಗೆ ನನ್ನ ಮಾಳವಿಕ ಹೇಳಿದ್ಲು, ಕೇಳು ಏನು ಅಂತ ಅಂತ.
ಹಾಂ
ಆಮೇಲೆ ಇನ್ನೊಂದು ಎಕ್ಸಾಬಿಟೆಂಟ್ ಅಮೌಂಟ್ ಹೇಳಿದೆ, ಎಲ್ಲದಕ್ಕೂ ಒಪ್ಕೊಂಡ್ರು.
ಹಾಂ ಓಕೆ
ಜೊತೆಗೆ ಇದೊಂದು ಕ್ಯಾಮಿಯೋ ರೋಲ್ ಅಷ್ಟೇ, it's not a full length role ಅಲ್ಲ ಇದು.
ಓಕೆ ಹೌದಾ sir? Okay oh okay okay
ಒಂದು ಹದಿನೈದು ಎಪಿಸೋಡ್ ಬರ್ತೀನಿ ಅಷ್ಟೇ, ಆಮೇಲೆ ನಾನು ಹೊರಟೋಗ್ತೀನಿ.
oh okay okay
ಸೊ it's ಒಂದು ಹದಿನೈದು ದಿನದ ಶೂಟಿಂಗು.
ಹಾಂ ಓಕೆ ಓಕೆ
ಹಾಗಾದರೆ ಮಾಡ್ತೀನಿ ಅಂತ ನೋಡೋಣ, ಎಲ್ಲವನ್ನೂ ಮಾಡಿದ್ದೀನಿ, ಇದೊಂದು ಸರಿ ಮಾಡೋಣ ಅಂತ ಒಪ್ಕೊಂಡೆ.
ಓಕೆ ಓಕೆ ಸರ್, ಆ್ಯಕ್ಚುಲಿ ಬಹಳ ಮುಕ್ತವಾಗಿ ಪೇಮೆಂಟ್ ಬಗ್ಗೆ ಮಾತಾಡಿದಾಗ ಕೇಳ್ತಿದ್ದೀನಿ ಸರ್, ಎಷ್ಟು ಆಫರ್ ಮಾಡಿದ್ದಾರೆ ಸರ್ ಹಾಗಾದರೆ ಫಿಫ್ಟೀನ್ ಎಪಿಸೋಡ್ಸಿಗೆ?
ಅದನ್ನು ಹೇಳಲ್ಲ ನಾನು. ಈ ಪ್ರಾಬಬ್ಲಿ ನನ್ನಷ್ಟು ಯಾರು ಒಬ್ಬ ಆ್ಯಕ್ಟ್ರಾಗಿ ಸೀರಿಯಲ್ನ ನನ್ನಷ್ಟು ಯಾರೂ ತೊಗೊಂಡಿರೋಕ್ಕೆ ಸಾಧ್ಯ ಇಲ್ಲ, ಅದಂತೂ ಹೇಳ್ತೀನಿ.
ಓಕೆ ಎಸ್ ಸರ್.
ಹ್ಞೂ
ಸರ್ ಈಗ almost <laughs> yes sir sir forty years plus journey ನಿಮ್ಮದು ಇಂಡಸ್ಟ್ರಿಯಲ್ಲಿ.
ಮೂವತ್ತೆಂಟು ವರ್ಷ
ಅದೇ ಸರ್, ಹತ್ತತ್ರ ಫಾರ್ಟಿ ಇಯರ್ಸ್ ಆಗ್ಲಿಕ್ಕೆ ಆಯ್ತು ಇವಾಗ. ಸೊ ಅಂದರೆ ಹಿಂದೆ ತಿರುಗಿ ನೋಡುವಾಗ just okay serial journey, cinema journey ಎಲ್ಲ ನೋಡುವಾಗ ಕೂಡ ನಿಮಗೆ ಅಂದರೆ ಏನು ಸಾಧಿಸಿದ್ದೀನಿ ಅಂತ ಅನಿಸುತ್ತೆ? ಸೊ ಜನಗಳನ್ನು ರೀಚ್ ಆಗಿರೋ ರೀತಿ ಅದೆಲ್ಲ ಯೋಚನೆ ಮಾಡುವಾಗ ಏನು ಅನಿಸುತ್ತೆ ಸರ್ ನಿಮ್ಗೆ?
ನಾನು ಏನು ಏನು ಸಾಧಿಸಿದ್ದೀನಿ ಅನ್ನೋದು ಜನ ಹೇಳಬೇಕು, ನಾ ಹಿಂಗೆ ಹೇಳಲಿ?
ಹೌದು ಸರ್, ಹೌದು ಹೌದು ಸರ್,
ಯಾಕೆಂದರೆ ಮೂವತ್ತೆಂಟು ವರ್ಷಗಳಲ್ಲಿ ನಾನು ಎಲ್ಲ ಭಾಷೆಯಲ್ಲೂ ಮಾಡಿದ್ದೀನಿ.
ಹೌದು
ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಕೂಡ ಮಾಡಿದ್ದೀನಿ, ಎಲ್ಲ ಭಾಷೆಯಲ್ಲೂ ಮಾಡಿದ್ದೀನಿ.
ಹಾಂ
ನನ್ನ ಸಾಧನೆ ಏನು ಅಂತ ನಾನು ಹೇಳ್ಕೊಳಕ್ಕಾಗಲ್ಲ.
ಹೌದು ಸರ್,
ನಾನು ಸಾಧ ನನ್ನ ಸಾಧನೆ ಏನು, ನಾನು ಏನು ಅಚೀವ್ ಮಾಡಿದ್ದೀನಿ ಅಂತ ಜನ ಹೇಳಬೇಕು.
ಹೌದು ಸರ್, ಹೌದು ಸರ್, ಹೌದು
ಅದನ್ನು ಹೇಳಿದ್ದಾರೆ. ನನಗೆ ಎಲ್ಲ ಅವಾರ್ಡ್ಗಳನ್ನು ತೊಗೊಂಡಿದ್ದೀನಿ. ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದೆ, ಫಿಲ್ಮ್ ಫೇರ್ ಅವಾರ್ಡ್ಸ್ ಬಂದಿದೆ, ಸ್ಟೇಟ್ ಅವಾರ್ಡ್ಸ್ ಬಂದಿದೆ, ಎಲ್ಲ ಪ್ರಶಸ್ತಿಗಳನ್ನು ತೊಗೊಂಡಿದ್ದೀನಿ.
ಹಾಂ ಹೌದು ಹ್ಞೂ
ಇನ್ನೂ ಜನ ನನ್ನ ಸಿನಿಮಾದಲ್ಲಿ ಒಪ್ಕೊಂಡು ನಾನು ಇನ್ನೂ ಕೂಡ ಸಿನಿಮಾಗಳಲ್ಲಿ ಮಾಡ್ತೀನಿ ಅಂತಂದರೆ ನನಗೆ ಒಂದು ಗೌರವ ಕೊಟ್ಟು ಜನಗಳು ಇನ್ನೂ ನನ್ನನ್ನು ನೋಡೋದಕ್ಕೆ ಇಷ್ಟಪಡ್ತಾರೆ ಅಂತ ಆಯಿತು. ಮೂವತ್ತೆಂಟು ವರ್ಷ ಆದಮೇಲೆ ಕೂಡ ನನ್ನನ್ನು ಇನ್ನೂ ಸಿನಿಮಾಗಳು ನೋಡೋಕ್ಕೆ ಇಷ್ಟಪಡ್ತಾರೆ ಅಂದರೆ ನನಗೆ ಅವರು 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 ನನ್ನ ಮೇಲಿಟ್ಟಿರೋ ಪ್ರೀತಿ ಮತ್ತು ಗೌರವ ಅಷ್ಟೇ. ಯಾಕೆಂದರೆ ಯಾವಾಗ ನಿಮಗೆ ಜನಕ್ಕೆ ನೀವು ಬೇಡವಾಗ್ತೀರೋ ಆಗ ನೀವು ಸಿನಿಮಾದಲ್ಲಾಗಲಿ ಯಾವುದೇ ಇದನ್ನಾಗಲಿ ಇರೋಕ್ಕೆ ಸಾಧ್ಯ ಇಲ್ಲ. ಬಟ್ ನಾ ಇನ್ನೂ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಇನ್ನೂ ಜನಗಳು ನನ್ನನ್ನು ಇನ್ನೂ ನೋಡ್ತಾ ಇದ್ದಾರೆ, ಇನ್ನೂ ಇಷ್ಟಪಡ್ತಾರೆ ಅಂದರೆ ಅದಕ್ಕಿಂತ ಪುಣ್ಯ ಯಾವುದು ಬೇರೆ ಇಲ್ಲ.